ಕಳ್ಳತನಗೊಂಡ 52 ಫೋನ್ ಮರಳಿ ವಾರಸುದಾರರಿಗೆ ನೀಡಿದ ಬೀದರ್ ಪೊಲೀಸರು. ಬೀದರ್ ನಗರದ ನೂತನ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡ ಸಾರ್ವಜನಿಕರು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚನ್ನಬಸವಣ್ಣ SL ಅವರು ಆನ್ಲೈನ್ ಪೋರ್ಟಲ್ನಲ್ಲಿ ದೂರು ಸಲ್ಲಿಸಿದವರಿಗೆ ತಮ್ಮ ಮೊಬೈಲ್ ಫೋನ್ಗಳನ್ನು ಮರಳಿ ನೀಡಿದರು.
ಎಲ್ಲ ಮೊಬೈಲ್ ಸಿಕ್ಕಿನ ಕಡೆ ನಮ್ಮ ಖುಷಿಯಿಂದ ನಮ್ಮ ಒಂದು ಕಾಣಿಕೆ ಕೊಡ್ತಾ ಇದ್ದೆವು. ಇದು ಭ್ರಷ್ಟಾಚಾರ ವಿರೋಧಿ ಶರಣರು ಅಂತೇಳಿ ನಮ್ಮ ಸಾಹೇಬರ ತಂದೆಯವ್ರು ಭೀ ಇದ್ರಾಗ ಲೇಖನ ಬರ್ದಿಂದದ. ಅದ್ರ ಕಡೆಯಿಂದ ಈ ಬುಕ್ ಕೊಡ್ತಾ ಇದ್ದೇವೆ ನಮ್ಮ ಸಾಹೇಬರಿಗೆ ಅಂತೇಳಿ. ಈ ಬೀದರ್ನಲ್ಲಿ ಏನಾಯ್ತದ ಅಂತಂದ್ರೆ, ಈಗ ಇಲ್ಲಿ ಭ್ರಷ್ಟಾಚಾರ ಭಾಳ ಕಡಿಮೆ ಆಗ್ಯದ ಸರ್. ರೇಷನ್ ಅಕ್ಕಿದಾಗಲಿ, ಮತ್ತು ಏನೋ ಅಂತಂದ್ರೆ ನಮ್ಮದು ಈಗ ಜೂಜಾಟ ಆಡೋದಾಗಲಿ, ಮತ್ತು ಏನೋ ಒಂದು ಏನಂತಂದ್ರೆ ಕಳ್ಳುಡಿಗೆ ಸಾಮಾನುಗಳು ಸಿಗ್ತಾ ಇದಾವೆ ಬೀದರ್ದಾಗ. ಅದಕ್ಕೆ ನಮ್ಮ ಖುಷಿಲಿಂದ ನಾವೇನಂತಂದ್ರೆ ಬುಕ್ ಅವ್ರಿಗೆ ನಮ್ಮ ಕಾಣಿಕೆ ಆಗಿ ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ನೆನಪಿರಲಿ ಅಂತ. Thank you.
ಇದು ನ್ಯೂಟೌನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆದಂಥ ಸಂತೋಷ್ ಅವರು ಮತ್ತು DSP ಅವರು ಶಿವನಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತು ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ, CIR portal ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದು ಹೋದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು. ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ವಾರಸುದಾರರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ. ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಏನೋ ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಮೇಲಿನ ಅವರ ಅಭಿಮಾನ ಪ್ರೀತಿನೂ ಕೂಡ ಹೆಚ್ಚಾಗ್ತದೆ. ಅವರು ಕಳೆದೋದಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಎರಡನೇದ್ದು ಏನಂದರೆ ಈ ಟೆಕ್ನಾಲಜಿನ ತಾವೆಲ್ಲರೂ ಕೂಡ ಏನಂತಾರೆ ಉಳಿದವರು ಕೂಡ ಬಳಸ್ಕೋಬೇಕು. ಗೌರ್ಮೆಂಟ್ ಏನು ಈ CIR ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಏನಂದರೆ ಸಾರ್ವಜನಿಕರಲ್ಲಿ ಬಳಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಸುಮಾರು ಎಷ್ಟು ಮೊಬೈಲ್ ಸಿಕ್ಕಿದೆ ಸರ್?
ಇವತ್ತು ಒಟ್ಟು 52 ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಇದರ ಉದ್ದೇಶನೇ ಅದೇ ಇದೆ. CIR portal ಉದ್ದೇಶ ಏನಂದರೆ ನಾಳೆ ಯಾರಾದರೂ ಮೊಬೈಲ್ ಕಳ್ತನ ಮಾಡೋದಾಗಲಿ ಅಥವಾ ಮೊಬೈಲ್ ಇನ್ನೊಬ್ರು ತೊಗೊಂಡ್ರು ಕೂಡ ಅದು ಯೂಸ್ ಆಗಲ್ಲ, ಬಳಕೆಗೆ ಉಪಯೋಗ ಇಲ್ಲ, ಯಾಕಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು CIR ಪೋರ್ಟಲ್ನಲ್ಲಿ ಹೋಗಿ ಅದನ್ನು ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದರೆ 99% ಏನಂತಾರೆ ಕೆಲಸ ಮುಗಿದೋಗ್ತದೆ ಅವ್ರಿಗೆ. ಇನ್ನು 1% ಏನಿದೆ ಅದು ಟ್ರ್ಯಾಕ್ ಆದ ತಕ್ಷಣ ಅವ್ರಿಗೆ ಹಿಂದಿರುಗಿಸಿ ಕೊಡುವಂಥದ್ದು. ಇನ್ಮೇಲೆ ಮೊಬೈಲ್ ಕಳ್ತನ ಆಗಲಿ, ಮೊಬೈಲ್ ಯಾರೋ ತೊಗೊಂಡವರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ, ಈಗ ಆಟಿಕೆ ಸಾಮಾನು ಆಗಿಬಿಡ್ತದೆ ಅದು, ಅವ್ರು ವಾಪಸ್ಸು ಕೊಡಲಿಲ್ಲ ಅಂದರೆ. ಸೊ ಆ ಥರ ಏನಂತಂದರೆ CIRನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅದನ್ನು ಟ್ರೇಸ್ ಮಾಡಿ ಅವ್ರಿಗೆ ವಾಪಸ್ ಕೊಡಿಸುವಲ್ಲಿ ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.